ಟೀಂ ಇಂಡಿಯಾದ ನಾಯಕ ವಿರಾಟ್ ಕೊಹ್ಲಿ ದಾಖಲೆಗಳನ್ನ ಮಾಡುವುದರಲ್ಲಿ ನಿಸ್ಸೀಮ. ಈಗಾಗಲೇ ಕ್ರಿಕೆಟ್ ಜಗತ್ತಿನಲ್ಲಿ ಹಲವು ದಾಖಲೆಗಳನ್ನ ಅಳಿಸಿ ಹಾಕಿ ಹೊಸ ದಾಖಲೆಗಳನ್ನ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಇಂತಹ ವಿರಾಟ್ ಕೊಹ್ಲಿ ಈಗ ಮತ್ತೊಂದು ದಾಖಲೆಯನ್ನ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಹೌದು, Team India captain Virat Kohli great batsman ಅಷ್ಟೇ ಅಲ್ಲ, ಬೆಸ್ಟ್ ಫೀಲ್ಡರ್ ಕೂಡ ಹೌದು. ನೂರಾರು ಮೀಟರ್ ದೂರ ಬಾಲ್ ಇದ್ರೂ ಜಿಂಕಿಯಂತೆ ಓಡಿ ವಿರಾಟ್ ಕೊಹ್ಲಿ ಕ್ಯಾಚ್ಗಳನ್ನ ಹಿಡಿಯುತ್ತಾರೆ. ವಿರಾಟ್ ಕೊಹ್ಲಿ ಬಳಿ ಬಾಲ್ ಬಂದ್ರೆ ರನ್ ಕದಿಯಲು ಒಂದು ಕ್ಷಣ ಬ್ಯಾಟ್ಸ್ಮನ್ ಕೂಡ ಯೋಚಿಸ್ತಾರೆ. ಕೊಹ್ಲಿ ಕ್ಯಾಚ್ ಬಿಡೋದು ತೀರಾ ಅಪರೂಪ. ಆದ್ರೆ ಈ ಬಾರಿಯ IPLನಲ್ಲಿ ಕೊಹ್ಲಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಹಿಡಿಯಬಹುದಾದ ಅತಿ ಸುಲಭದ ಕ್ಯಾಚ್ಗಳನ್ನ ಕೈಚೆಲ್ಲಿದ್ದಾರೆ. ಇದುವರೆಗೂ 6 ಕ್ಯಾಚ್ಗಳಲ್ಲಿ 4 ಕ್ಯಾಚ್ಗಳನ್ನ ಕೊಹ್ಲಿ ಮಣ್ಣುಪಾಲು ಮಾಡಿದ್ದಾರೆ. ಈ ಮೂಲಕ ಅತಿ ಹೆಚ್ಚು ಕ್ಯಾಚ್ ಬಿಟ್ಟ ಆಟಗಾರ ಎಂಬ ಬೇಡವಾದ ದಾಖಲೆಗೆ ವಿರಾಟ್ ಕೊಹ್ಲಿ ಪಾತ್ರರಾಗಿದ್ದಾರೆ. ಈ ದಾಖಲೆಯಲ್ಲಿ ಕೊಹ್ಲಿ ನಂತರದ ಸ್ಥಾನವನ್ನ ಜೋಫ್ರಾ ಆರ್ಚರ್ ಅಲಂಕರಿಸಿದ್ದಾರೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ 3 ಕ್ಯಾಚ್ಗಳನ್ನ ಬಿಟ್ಟ ಆರ್ಚರ್ ಕೊಹ್ಲಿಯ ನಂತರದ ಸ್ಥಾನದಲ್ಲಿದ್ದಾರೆ.